ಹಾಸನದಲ್ಲಿ ಕಾಡಾನೆ ದಾಳಿಗೆ ಕಾರ್ಮಿಕ ಮಹಿಳೆ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಶೋಭಾ ಜೊತೆ ಕೆಲಸ ಮಾಡುತ್ತಿದ್ದಂಥ ರಾಗಿಣಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು 3 ಜನ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಯಾವುದೇ ಸದ್ದಿಲ್ಲದೆ ಒಂಟಿ ಸಲಗ ತೋಟದಲ್ಲಿತ್ತು, ಚಪ್ಪಳವೇ ಇರಲಿಲ್ಲ. ನಾವು ಕೆಲಸ ಮಾಡಲು ಶುರು ಮಾಡಿದಾಗ ಏಕಾಏಕಿ ದಾಳಿ ಮಾಡ್ತು. ನಾನು ಕಾಡಾನೆ ಪಕ್ಕದಲ್ಲೇ ಇದ್ದೆ, ಸಾಯಿಸಿದರೆ ಸಾಯಿಸಲಿ ಅಂತ ಇದ್ದಲ್ಲೇ ಮಲಗಿಬಿಟ್ಟೆ. ಶೋಭಾ ಕಾಡಾನೆ ಕಂಡು ಓಡಿ ಹೋದ್ಲು. ಕಾಡಾನೆ ನನ್ನ ಬಿಟ್ಟು ಶೋಭಾಳನ್ನು ಅಟ್ಟಿಸಿಕೊಂಡು ಓಡಿತು. ಸ್ವಲ್ಪ ದೂರ ಹೋಗಿ ಶೋಭಾ ಮೇಲೆ ದಾಳಿ ಮಾಡಿದೆ, ತುಳಿದು ಹಾಕಿದೆ. ಅವಳಿಗಿಂತ ಮೊದಲು ನನ್ನನ್ನೇ ಸಾಯಿಸಬೇಕಾಗಿತ್ತದು. ನನ್ನನ್ನು ಬಿಟ್ಟು ಅವಳನ್ನು ಕೊಂದು ಹಾಕಿದೆ. ಕಾಡಾನೆಗಳಿರುವಂಥ ಬಗ್ಗೆ ಅರಣ್ಯ ಇಲಾಖೆ ನಮಗೆ ಮಾಹಿತಿ ನೀಡಿಲ್ಲ, ಮೊದಲೇ ಮಾಹಿತಿ ನೀಡಿದರೆ ನಾವು ಕೆಲಸಕ್ಕೆ ಬರ್ತಾ ಇರಲಿಲ್ಲ ಅಂಥೇಳಿ ಅಳಲು ತೋರ್ಕೊಂಡಿದ್ದಾರೆ. Sakleshpur ತಾಲೂಕಿನ ಮೂಗಲಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು.
7.5 ಲಕ್ಷ ಕೊಟ್ಟಿರೋದು ಅವತ್ತು, 15 ಲಕ್ಷ ಕೊಡ್ತೀನಿ ಅಂತ ಹೇಳಿ ಇನ್ನೂ ಕೊಟ್ಟಿಲ್ಲ.
ಅಲ್ಲ, ಅವತ್ತೇನಾಯ್ತು ಅಂದ್ರೆ ಆ ಸಾವು ಆದ್ಮೇಲೆ ನಾನು ರಾತ್ರಿ ಬಂದಿದ್ದಲ್ಲ, ಗೋಪಾಲಯ್ಯರ್ ಬಂದ್ರೆ ರಾತ್ರಿ ಗೋಪಾಲಯ್ಯರ್ ಬಂದು ಮುಖ್ಯಮಂತ್ರಿ ಹತ್ರ ಮಾತಾಡಿದ್ಮೇಲೆ ಅನೌನ್ಸ್ ಮಾಡಿದ್ರು. ಆದ್ರೆ ಅವತ್ತು ಅನೌನ್ಸ್ ಆಗಿದ್ದು ಅದ್ರ ಮುಂದಿನ ಡೇಟಿಗೆ ಇದಾಯ್ತು. ಅದ್ರ ಬಗ್ಗೆ ನಾನು ಅಧಿವೇಶನದಲ್ಲಿ ಕೇಳಿದ್ನಲ್ಲ.
ಅಣ್ಣ ಇಲ್ಲೊಂದ್ ನಿಮಿಷ, ಇಲ್ಲಿ ನನ್ನ ತಮ್ಮನೇ ಅಣ್ಣ, ಒಂದ್ ನಿಮಿಷ. ನಾನು ಏನ್ ಹೇಳ್ತೀನಿ ಅಂದ್ರೆ, ಅದು ದುಡ್ಡಿ 15 ಲಕ್ಷ ಪರಿಹಾರ ನಾವು ಇವನಿಂದಲೇ ಕೊಡ್ತೀವಿ ಅಂತೇಳಿ ಅವತ್ತು ಮಾತು ಕೊಟ್ರು ಅವರು. ಮಾತು ಕೊಟ್ಟಿದ್ದು ಅದು ಉಳಿಸ್ಕೋಬೇಕು ತಾನೆ. ನಾನು 20 ಸಲ ಹೋಗಿದ್ದೀನಿ, DF office ಹತ್ರ ಹೋಗಿದ್ದೀನಿ ಹಾಸನ್ಗೆ. ಒಂದಿನ ನನಗೆ DF ಸಿಕ್ಕಿಲ್ಲ ಸರ್. ಅಧಿಕಾರಿ.
ಅದೇ ಸರ್, ಮನೆ ಆನೆ ಹಿಂಗ್ ಬಂತು, ಬಂದಿದ್ದು ನಾನ್ ನೋಡ್ದೆ. ನೋಡ್ಬಿಟ್ಟು ನಾನು ಓಡೋಯ್ತಾ ಇದ್ದೆ ಮ್ಯಾಗೆ. ಮ್ಯಾಗ ಓಡೋಗಿದ್ ನನ್ ಓಡಕ್ಕಾಗಲ್ಲ, ಮನೆ ಕಬಿಟ್ಟೆ ನಾನು. ಅದು ನನ್ನ ಬಿಡ್ತು, ನೀನ್ ನನ್ ತುಣಿಬೇಕು, ನನ್ ಅಜ್ಜೆ ಇಡ್ಬೇಕು. ನಾ ಮನೆ ಕಬಿಟ್ಟೆ ನಾನು. ತುಣಿತೀಯ ತುಣಿ ಅನ್ಬಿಟ್ಟು ಮನೆ ಕಬಿಟ್ಟೆ ನಾನು. ಅದ್ ನನ್ನ ಅರ್ಗಾಸಿ ಮ್ಯಾಗ್ ಗಾಡಿಗ್ ಬಂದು ಅವ್ರನ್ನ ಬೆಡ್ಸ್ಕೊಂಡು ಈ ತರ ಮಾಡಿದ್ದೆ. ನಾನ್ ತಿರ್ಗಾ ಎದ್ಬಿಟ್ಟು ಕೆಳಗಡೆ ಹಸಿ ಓಡೋದೆ ನಾನು, ಅವ್ರ ಅಮ್ಮನ್ ಕರ್ಕೊಂಡು.
ಎಷ್ಟು ಜನ ಇದ್ರಿ ನೀವು ಅಲ್ಲಿ?
ನಾವ್ 3 ಜನ ಇದ್ದರು.
ಏನಕ್ಕೆ ಹೋಗಿದ್ರಿ?
ಸುಣ್ಣ ಉಗ್ಗಕ್ ಬಂದಿದ್ದು.
ಕೆಲ್ಸಕ್ಕೆ ಹೋಗಿದ್ರಿ?
8:30, 8:45, 9 ಗಂಟೆ ಆಗಿತ್ತು. 9 ಗಂಟೆ ಏನಾಗಿತ್ತು ಟೈಮ್ ನೋಡ್ಲಿಲ್ಲ ನಾವು.
ಹ್ಮ್.
ಇವತ್ ಮಂಗಳವಾರ ರಜಾ ಅಲ್ವಾ, ನಾವ್ ಬೇಗ ಉಕ್ಕೊಂಡು ಹೋಗೋಣ ಅಂತ ಬೇಗ ಬಂದಿದ್ದು. ಅದ್ 8:45, 9 ಗಂಟೆ ಬಂದಿದ್ದು.
ನಿಮ್ ಎದುರುಗಡೆನೆ ಅಟ್ಯಾಕ್ ಮಾಡ್ತಾ ಅವ್ರನ್ನ?
ನಮ್ನ ಅವ್ರ್ ನನ್ನ ಮೊದ್ಲು ಅಟ್ಯಾಕ್ ಮಾಡಿ ನನ್ ಬೆಡ್ಸಾಡಿ, ಆಮ್ಯಾಕ ಅವ್ರು ನಾನ್ ಮನೆ ಕಬಿಟ್ನಲ್ಲ, ಆಮ್ಯಾಕ ಅವ್ರ ಕಡೆಗ್ ತಿರ್ಕೊಬಿಡ್ತು.
ಹ್ಮ್ ಹ್ಮ್ ಹ್ಮ್
ನನ್ನ ಮೊದ್ಲು ನನ್ನೇ ನೋಡಿದದು, ನನ್ನ ನೋಡಿ ನಾನ್ ಓಡ್ ಬಂದಿದ್ ನೋಡಿ ನನ್ನ ಬೆಡ್ಸ್ ನನ್ನ ಹೊತ್ತಿನೇ ಬಂದು ಕಿರ್ಚಾಡಿ ನಾನ್ ಹಿಂಗ್ ಮನೆ ಕಬಿಟ್ಟೆ.
ಹ್ಮ್
ನಾನ್ ಹಿಂಗೆ ನಿಂತಿದ್ರೆ ನಾನು ಮೊದ್ಲು ನಾನೇ ಮೊದ್ಲು ಹೋಯ್ತಿದ್ದೆ.
ಹ್ಮ್ ಹ್ಮ್.
ನಾನ್ ಕೆಳಕ್ಕೆ ಮನೆ ಕಬಿಟ್ಟೆ ಓಡಕ.
ನೀವು ಅವ್ರನ್ನ ಅಟ್ಯಾಕ್ ಮಾಡಿದ್ ನೋಡಿರ ನೀವು?
ನಾನಿಲ್ಲ ಕೆಳಗಡೆ ಓಡೋಗ್ಬಿಟ್ಟೆ ನಾನು. ಅವ್ರ ಅಟ್ಯಾಕ್ ಮಾಡಿದ್ ನೋಡಿ ಅವ್ರ ಮ್ಯಾಕಾದ್ರೂ ನಾನ್ ಕೆಳಗಡೆ ಓಡೋಗ್ಬಿಟ್ಟೆ ನಾನು.
ಈ ಕಡೆ ಕೆಲಸ ಮಾಡೋದೆಲ್ಲ ಕಷ್ಟ ಇದ್ರಲ್ಲಿ ಪರಿಸ್ಥಿತಿ ಹೆಂಗೈತೆ?
ಪರಿಸ್ಥಿತಿ ನೀನಿದ್ದೆ ನಮ್ ಪ್ರಾಣ
ಹ್ಮ್.
ಅವ್ರೇನು ಕೂಲಿ ಕೆಲ್ಸಕ್ಕೆ ಬಂದಿದ್ದ ಅಥವಾ ಅವ್ರದೇ ತೋಟನ?
ಅವ್ರದೇ ಜಮೀನು, ಅವ್ರದೇ ಜಮೀನು. ಅವ್ರನ್ನ ನನ್ನ ಕರ್ಕ ಬಂದಿದ್ರು ಕೆಲ್ಸಕ್ಕೆ. ಅದೇ ಸರ್, ಮನೆ ಆನೆ ಹಿಂಗ್ ಬಂತು, ಬಂದಿದ್ದು ನಾನ್ ನೋಡ್ದೆ, ನೋಡ್ಬಿಟ್ಟು ನಾನು ಓಡೋಯ್ತಾ ಇದ್ದೆ ಮ್ಯಾಗೆ, ಮ್ಯಾಗ ಓಡೋಗಿದ್ ನಾನು.
ಹಾಸನದಲ್ಲಿ ಕಾಡಾನೆ ದಾಳಿಯಿಂದ ಮಹಿಳೆ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಮಹಿಳೆ ಸಾವಿಗೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಕಾಡಾನೆ ಹಾವಳಿಯಿಂದ ಶಾಶ್ವತ ಪರಿಹಾರಕ್ಕೆ ಆಗ್ರಹ ಕೂಡ ಇಲ್ಲಿ ಕೇಳಿಬಂದಿದೆ. ಸಾವನ್ನಪ್ಪಿದವರ ಕುಟುಂಬಕ್ಕೆ ಸರಿಯಾದ ನ್ಯಾಯ ಒದಗಿಸಬೇಕು, ಸತ್ತವರ ಕುಟುಂಬಕ್ಕೆ 50 ಲಕ್ಷ ಪರಿಹಾರವನ್ನು ನೀಡಬೇಕು, ಕಾಡಾನೆಗಳನ್ನು ಇಲ್ಲಿಂದ ಸ್ಥಳಾಂತರಿಸಬೇಕು ಅಂತ ಹೇಳಿ ಆಗ್ರಹ ಕೇಳಿಬಂದಿದೆ. ಪ್ರತಿಭಟನಾಕಾರರಿಗೆ ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಕೂಡ ಸಾಥ್ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಲತಾ ಕುಮಾರಿ, DCF Saurabh Kumar ಭೇಟಿ ಕೊಟ್ಟಿದ್ದಾರೆ. ಅಧಿಕಾರಿಗಳ ಮುಂದೆ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
7.5 ಲಕ್ಷ ಕೊಟ್ಟಿರೋದು ಅವತ್ತು, 15 ಲಕ್ಷ ಕೊಡ್ತೀನಿ ಅಂತ ಹೇಳಿ ಇನ್ನೂ ಕೊಟ್ಟಿಲ್ಲ.
ಅವತ್ತೇನಾಯ್ತು ಅಂದ್ರೆ, ಆ ಸಾವು ಆದ್ಮೇಲೆ ನಾನು ರಾತ್ರಿ ಬಂದಿದ್ದಲ್ಲ, ಗೋಪಾಲಯ್ಯರು ಬಂದ್ರು ರಾತ್ರಿ. ಗೋಪಾಲಯ್ಯರು ಬಂದು ಮುಖ್ಯಮಂತ್ರಿ ಹತ್ರ ಮಾತಾಡಿದ್ಮೇಲೆ ಅನೌನ್ಸ್ ಮಾಡಿದ್ರು. ಆದ್ರೆ ಅವತ್ತು ಅನೌನ್ಸ್ ಆಗಿದ್ದು ಅದ್ರ ಮುಂದಿನ ಡೇಟಿಗೆ ಇದಾಗಿದೆ. ಅದ್ರ ಬಗ್ಗೆ ನಾನು ಅಧಿವೇಶನದಲ್ಲಿ ಕೇಳಿದ್ನಲ್ಲ, ಇದಕ್ಕೂ ದುಡ್ಡು ಕೊಡ್ಬೇಕು ಅಂತ.
ಅಣ್ಣ ಇಲ್ಲೊಂದು ನಿಮಿಷ, ಇಲ್ಲಿ ನನ್ನ ತಮ್ಮನೇ ಅಣ್ಣ, ಒಂದು ನಿಮಿಷ.
ಇವ್ರ ಬ್ರದರ್ ಹತ್ರ.
ನಾನು ಏನು ಹೇಳ್ತೀನಿ ಅಂದರೆ, ಅದು ದುಡ್ಡಿ 15 ಲಕ್ಷ ಪರಿಹಾರ ನಾವು ಇವನಿಂದಲೇ ಕೊಡ್ತೀವಿ ಅಂತೇಳಿ ಅವತ್ತು ಮಾತು ಕೊಟ್ರು ಅವರು. ಮಾತು ಕೊಟ್ಟಿದ್ದು ಅದು ಉಳಿಸ್ಕೋಬೇಕು ತಾನೆ. ನಾನು 20 ಸಲ ಹೋಗಿದ್ದೀನಿ, DF office ಹತ್ರನೂ ಹೋಗಿದ್ದೀನಿ ಹಾಸನ್ಗೆ. ಒಂದಿನ ನನಗೆ DF ಸಿಕ್ಕಿಲ್ಲ ಸರ್. ಅಧಿಕಾರಿಗಳು ಹೆಂಗಿದ್ದಾರೆ ಅಂದರೆ, ಇಲ್ಲಿ ಇವತ್ತೇನಾಗಿದೆ ಇವತ್ತಿಂದ ಅಷ್ಟೇ ಮುಗೀತು. ನಾಳೆ ಬೆಳಕರ್ದು ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಹೋದ್ರು ನಾವು ಲೆಕ್ಕಕ್ಕಿಲ್ಲ ಸರ್, ಲೆಕ್ಕಕ್ಕಿಲ್ಲ.
ಒಂಚೂರು ಹಿಂದಕ್ಕೆ ಬನ್ನಿ.
ಯಾಕೆಂದ್ರೆ ಇದು ನಾನು ಅನುಭವಿಸಿದ್ದೀನಿ. ನಾನು ಎಷ್ಟು ದಿನ ಹೋಗಿ ಕಾಯ್ದಿದ್ದೀನಿ ಗೊತ್ತಾ ಸರ್? ನಾನು ಎಷ್ಟೋ ಸಲ ಕೇಳಿದ್ದೀನಿ.
ಈಗ ನಿರಂತರವಾಗಿ ಸಾವಾಗ್ತಾ ಇರೋದು ಗೊತ್ತಿದ್ರು ಕೂಡ ಮತ್ತೆ ನಿರಂತರವಾಗಿ ಸಾವಾಗ್ತಾ ಇದೆ. ಇದಕ್ಕೆ ಏನಾದ್ರು ಒಂದು ಅಂತ್ಯ ಆಗ್ಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಮೇಡಮ್ ಈ ಸಾವಿಂದನಾದ್ರೂ ಕೂಡ ನೆಕ್ಸ್ಟ್.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಒಂದಲ್ಲ ಎರಡಲ್ಲ ಅದೆಷ್ಟು ಜನ ಕಾಡು ಪ್ರಾಣಿಗಳ ಅಟ್ಟಹಾಸಕ್ಕೆ ನಲುಗಿ ಹೋಗಿದ್ದಾರೆ, ಜೀವ ಕಳೆದುಕೊಂಡಿದ್ದಾರೆ, ಜೀವನ ಕಳೆದುಕೊಂಡಿದ್ದಾರೆ. ಶಾಶ್ವತ ಪರಿಹಾರ ಕನಸಿನ ಮಾತು ಅಂತ ಕಾಣಿಸುತ್ತೆ. ಈಗ ಅಟ್ಲೀಸ್ಟ್ ಈ ಕುಟುಂಬಕ್ಕಾರು ನ್ಯಾಯ ಒದಗಿಸ್ಬೇಕಲ್ವಾ ಅಂತ.
ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಮೋಗಲಿ ಗ್ರಾಮದಲ್ಲಿ ಈ ಘಟನೆ ಕೂಡ ನಡೆದಿರುವಂತದ್ದು. ಇಂದು ಬೆಳಿಗ್ಗೆ ಕಾಫಿ ಗಿಡಕ್ಕೆ ಸುಣ್ಣ ಹಾಕ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಸುಮಾರು 2ರಿಂದ 3 ಜನ ಕೂಲಿ ಕಾರ್ಮಿಕರು ಹೋಗಿರ್ತಾರೆ. ಜೊತೆಗೆ ಈಗೇನು ಸಾವನ್ನಪ್ಪಿರುವಂತಹ ಶೋಭಾ ಏನಿದ್ದಾರೆ ಅವರ ತೋಟಕ್ಕೆ ಒಂದಿಬ್ರು ಕೂಲಿ ಕಾರ್ಮಿಕರನ್ನ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಏಕಾಏಕಿ ತೋಟದ ಮಾಲೀಕರೇನಿರ್ತಾರೆ ಶೋಭಾ ಮೇಲೆ ಆ ಕಾಡಾನೆ ದಾಳಿ ಮಾಡಿರುವಂತದ್ದು. ಸ್ಥಳದಲ್ಲಿ ಶೋಭಾ ಸಾವನ್ನಪ್ಪಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಕೂಡ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಸ್ಥಳಕ್ಕೆ ಹಾಸನ SP Shubhanvita, ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಅರಣ್ಯ ಇಲಾಖಾ ಮುಖ್ಯಸ್ಥರು ಸೌರಭ್ ಕುಮಾರ್ ಕೂಡ ಈಗಾಗಲೇ ಮೊಕ್ಕ ಮೂಡಿರುವಂತದ್ದು. ಒಂದು ಕಡೆ ಅವರೆಲ್ಲರೂ ಅಧಿಕಾರಿಗಳು ಬೀಡ್ಬಿಟ್ಟಿದ್ದಾರೆ, ಇನ್ನೊಂದು ಕಡೆ ಸ್ಥಳೀಯ ಶಾಸಕರು ಸುಮಾರು 50 ಲಕ್ಷ ಪರಿಹಾರ ಕೊಡಬೇಕು ಅನ್ನುವ ಮುಖಾಂತರ ಅಲ್ಲಿ ಒಂದು ಪತ್ರವನ್ನು ಅಂಟಿಸುವ ಮುಖಾಂತರ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಮತ್ತೊಂದು ಕಾಂಗ್ರೆಸ್ ಮುಖಂಡ ಕೂಡ ಅಲ್ಲಿಗೆ ಸ್ಥಳಕ್ಕೆ ಬಂದು ಜಿಲ್ಲಾ ಅರಣ್ಯ ಸಚಿವರ ಜೊತೆ ಫೋನ್ ನಲ್ಲಿ ಮಾತಾಡಿರುವಂತಹ ಮಾತನಾಡಿ ಅವರ ಸಂಬಂಧಿಕರಿಗೆ ಫೋನ್ ಕೊಟ್ಟಿರುವಂತದ್ದು. ಆದ್ರೂ ಆಕ್ರೋಶ ತಣ್ಣಗಾಗೋ ತರ ಕಾಣಿಸ್ತಾ ಇಲ್ಲ. ಪ್ರತಿಭಟನೆ ಈಗಲೂ ಕೂಡ ಮುಂದುವರೆದಿದೆ. ಒಂದ್ ರೀತಿ ಬಿಗುವಿನ ವಾತಾವರಣ ಮುಂದುವರೆದಿರುವಂತದ್ದು. ಒಂದು ಮಾಹಿತಿಯ ಪ್ರಕಾರ ಅಲ್ಲಿ ಇಬ್ಬರು ಮಹಿಳೆಯರು ಕಾಡಾನೆ ದಾಳಿಗೆ ಮೃತಪಡಬೇಕಾಗಿತ್ತು. ಬಟ್ ಅದೃಷ್ಟವಶಾತ್ ಇನ್ನೊಬ್ರು ಸಾವಿನ ದವಡೆಯಿಂದ ಪಾರಾಗಿದ್ದೀನಿ ಅನ್ನುವ ಮಾತನ್ನು ಕೂಡ ಸ್ವತಃ ಅಲ್ಲಿನ ಸ್ಥಳೀಯ ಮಹಿಳೆ TV5ಗೆ ಹೇಳಿರುವಂತದ್ದು. ಒಟ್ಟಾರೆ ಕಾಡಾನೆ ಮತ್ತೆ ಮಾನವನ ಸಂಘರ್ಷ ದಿನದಿಂದ ದಿನಕ್ಕೆ ಸಕಲೇಶಪುರ ಮತ್ತೆ ಬೇಲೂರು ಭಾಗದಲ್ಲಿ ಹೆಚ್ಚಾಗ್ತಾ ಇದೆ. ಇದು ಯಾವಾಗ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಒಂದಿಷ್ಟು ಪರಿಹಾರ ಕೊಡ್ತಾರೆ, ಒಂದು 20ರಿಂದ 25 lakh ಪರಿಹಾರ ಕೊಡ್ತಾರೆ.
Okay,
ನಂತರದಲ್ಲಿ ಮತ್ತೆ ಇದೇ ತರದ ಘಟನೆಗಳಾಗುತ್ತೆ, ಮತ್ತೆ ಪ್ರತಿಭಟನೆ, ಪರಿಹಾರ ಇದೇ ರೀತಿ ಆಗಿದೆಯಾ ವಿನಃ ಅದಕ್ಕೆ ಶಾಶ್ವತ ಪರಿಹಾರ ಇನ್ನೂ ಕೊಡಿಸುವಲ್ಲಿ ಎಲ್ಲಾ ಸರ್ಕಾರಗಳು ಸಂಪೂರ್ಣ ವಿಫಲವಾಗಿರುವಂತದ್ದು. ದಶರಥ್.
Thank you Prakash ನಿಮ್ಮೆಲ್ಲ ಮಾಹಿತಿಗೆ.
ಸಾವಾಗ್ತಾ ಇರೋದು ಗೊತ್ತಿದ್ರು ಕೂಡ ಮತ್ತೆ ನಿರಂತರ ಸಾವಾಗ್ತಾ ಇದೆ.